ನಿಮ್ಮ ಬಗ್ಗೆ ಗೌರವ ಇದೆ. ಪಕ್ಷ ಬಹಳ ಕೊಟ್ಟದ ನಿಮ್ಗೆ. ನೀವು ಸೈಕಲ್ ಮಾತಾಡ್ಬೋದು, ನೀವು ಎಲ್ಲಿ ಅಡ್ಡಾಡ್ಬೋದು, ಅದ್ರ 1000 ಪಟ್ಟು ನೀವು ಅದರ ಫಾಯ್ದೆ ಪಡ್ತೀರಿ ಪಕ್ಷದ. ಅದು ಪದೇ ಪದೇ ಹೇಳ್ಬೇಡ್ರಿ. ಪದೇ ಪದೇ ನಾನು ಸೈಕಲ್ ಮೇಲೆ ಹೇಳಿದ್ದೀನಿ, ಸೈಕಲ್ ಮೇಲೆ ಅಡ್ಡಾಡಿದ್ದೀನಿ ಅಂತ ಹೇಳಿ ನಿಮ್ಗೆ ಅಪಮಾನ ಆಗ್ತದೆ. ವಾಜಪೇಯಿ ಅವರು, ಅಧಿಕಾರದವರು 2 ಸೀಟ್ ಇದ್ದಾಗ ಈ ದೇಶದ ಮೂಲೆ ಮೂಲೆ ಪಕ್ಷ ಕಟ್ಟಿದಾರ. ಅವ್ರು ಯಾವಾಗ ಹೇಳೋದಿಲ್ಲ. ಅದ್ವಾನಿಯವರು, ವಾಜಪೇಯಿ ಅವರು ಪಕ್ಷ ವಾಜಪೇಯಿ ತೀರ್ಕೊಂಡು ಹೋದ್ರು. ಮೋದಿ ಅವರು ತಮ್ಮ ಜೀವನದಲ್ಲಿ ಪತ್ನಿ ಸಂಬಂಧ ಎಲ್ಲ ಬಿಟ್ಟು ಪ್ರಚಾರಕ್ಕಾಗಿ ಹಿಮಾಲಯದ ಕೂತರು, ಪಕ್ಷ ಸಂಘಟನೆ ಮಾಡಿ ಎಷ್ಟೋ ಲಕ್ಷಾಂತರ ಬಿಜೆಪಿ ಕಾರ್ಯಕರ್ತರು, RSS ಕಾರ್ಯಕರ್ತರು ಇವತ್ತ ತ್ಯಾಗ ಮಾಡಿ ಅವ್ರು ಇನ್ನೂ ಒಂದು ಸೈಕಲ್ ತಗೊಂಡ್ ಶಕ್ತಿ ಇಲ್ಲ. ನೀವು ಏನೇನ್ ತಗೊಂಡ್ರಿ ಯಡಿಯೂರಪ್ಪನವರೇ, ನೀವೇನೇನ್ ತಗೊಂಡ್ರಿ? ಅದನ್ನ ನೋಡಿ ದಯವಿಟ್ಟು ಪದೇ ಪದೇ ನಾನು ಸೈಕಲ್ ಮಾಡಿದೆ ಹೋರಾಟ ಮಾಡಿ ಹೇಳ್ಬೇಡಿ. ನಿಮ್ಮ ಬಗ್ಗೆ ಗೌರವ ಇದೆ. ನೀವು ಯಾವಾಗಲೂ ಕೊನೆಯವರೆಗೆ ನಮ್ಮ ನಾಯಕರು ನೀವು, ನಿಮ್ಮ ಬಗ್ಗೆ ಗೌರವ ಇದೆ, ನಮಗೆ ಒಳ್ಳೆಯದೆ. ನೀವು ಮತ್ತೊಮ್ಮೆ ಮಾತಾಡಿ ವಿಜೇಂದ್ರ ಅವರು ಈಗ ಬಂದಾರಂದ್ರು, ತಮ್ಮ ಏನ ಯಾಕೆ ಬಂದಿನಪ್ಪ ನಾನು ನಿಮ್ಮ ಅಪ್ಪನ ಸಿಹಿ ಮಾಡಕ್ ಬಂದಿದ್ನೆ, ನಾ ನಿಮ್ಮ ಅಪ್ಪನ ಸಿಹಿ ಮಾಡಕ್ ಬಂದಿದ್ನೆ. ಇವತ್ತು ಆ ಹರಾಮಿ ದುಡ್ಡು ತಗೊಂಡು ಎಲ್ಲ ಖರೀದಿ ಮಾಡಾಡ್ತಾರ. ನನ್ನ ತ್ಯಾಗ ಬಂದ ದುಡ್ಡು ಮಾಡ ವಿಜೇಂದ್ರ, ನನ್ನ ತ್ಯಾಗ ಮಾಡಿದ ದುಡ್ಡು ಅದು. ನಿನ್ನೆ ಬೇಕಾದ್ರೆ ಎಲ್ಲೂ ರಾಜ್ಯದ ಮೂಲೆ ಮೂಲೆ ಖರ್ಚು ಮಾಡೋ ಶಕ್ತಿ ಇದೆ. ಆ ಪಕ್ಷಕ್ಕೆ ಗೌರವ ವೇದಿಕೆ ನಾನು ಪಕ್ಷಕ್ಕೆ ಅಪಮಾನ ಮಾಡೋದಿಲ್ಲ. ನಿನ್ನಂತ ಸಣ್ಣ ಹುಡುಗ ಅಲ್ಲ ನಾನು, ಒಬ್ಬ ನಿಷ್ಠಾವಂತ ಬಿಜೆಪಿ ಶಾಸಕ, ನಾನು ಭಾರಿ ಸೀನಿಯರ್ ಶಾಸಕ ಅಂತ. ನಾನು ಅಶೋಕ ಬಿಜೆಪಿ ಇಬ್ಬರ ಸೀನಿಯರ್. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಅಶೋಕ್ ನಾನೇ ಇಬ್ಬರ ಸೀನಿಯರ್. ಆದ್ರೆ ನಮ್ಮಲ್ಲಿ ಒಬ್ಬ ಬಹುಶಃ ಲಿಂಗಾಯತ ನಾಯಕನಾಗಿ ಇವತ್ತು ಯತ್ನಾಳ್ ಅವರು ತಯಾರು ಮಾಡಿದ್ವಿ ನಾವು. ಯಾಕಂದ್ರೆ ವಿಜೇಂದ್ರ ನಾಯಕರಲ್ಲ, ಯಾಕೆ ವಿಜೇಂದ್ರ ಅಧ್ಯಕ್ಷ ಆದ ತಕ್ಷಣ ಅವ್ನು ಲಿಂಗಾಯತ ನಾಯಕರಿಗೆ ನಾವು ಸ್ವೀಕಾರ ಮಾಡ್ತಿದ್ದು. ಇವಾಗ ಯತ್ನಾಳ್ ಅವನು ಒಬ್ಬ ಬಹುಸಂಖ್ಯಾತ ಯತ್ನಾಳ್ ಅವರು ನಾವು ನಾಯಕನಾಗಿ ಆರಿಸಿದ್ದೇವೆ. ಅವ್ರಿಗೆ ಆಶೀರ್ವಾದ ಮಾಡಿ ಯಡಿಯೂರಪ್ಪನವರೇ ಸಹಕಾರ ಕೊಡಿ, ಅವ್ರನ್ನ ಒಬ್ಬ ದೊಡ್ಡ ನಾಯಕ, ಮುಂದಿನ ದಿನ ಒಳ್ಳೇದಾಗ್ತದೆ. ಯತ್ನಾಳ್ ಅವರು ನಾ ಆಗ್ಬೋದು, ರಮೇಶ್ ಜಾರಕಿಹೊಳಿ ಆಗ್ಬೋದು, ನಾನು ಬೇಡ. ಒಬ್ಬ ಬಹುಸಂಖ್ಯಾತ ಯತ್ನಾಳ್ ಇರುತ್ತೆ, ನಾವು ಅವ್ರನ್ನ ಒಪ್ಕೊಂಡು ನಾವು ಅವನ ಪರವಾಗಿ ಹೋರಾಟ ಮಾಡೋದು ನಾವು. ಅದಕ್ಕೆ ದಯವಿಟ್ಟು ನೀವು ಸುಳ್ಳು ಪದ ಮಾಡಿ ಲಿಂಗಾಯತರ ಬಗ್ಗೆ ಲಿಂಗಾಯತರ ಅಪಪ್ರಚಾರ ಮಾಡಬೇಡಿ. ಲಿಂಗಾಯತ ನಾಯಕ ನಮ್ಗೆ ಬಹಳ ಅದಾರ, ಯತ್ನಾಳ್ ಅದಾರ, ಸಿದ್ದೇಶ್ ಅದಾರ, ಇನ್ನು ಅನೇಕ ನಾಯಕರು ಅದಾರ, ಎಲ್ಲ ಬಹಳ ಮಂದಿ ಅದಾರ, ಎಲ್ಲ ಮುಂದೆ ಬಸವ ಬೊಮ್ಮಾಯಿ ಅದಾರ, ಎಲ್ಲ ಇನ್ನೂ ಅನೇಕ ನಾಯಕರು ಎಲ್ಲ ಕುಡ್ಕೊಂಡು ನಾವು ಪಕ್ಷ ಕಟ್ತೇವೆ. ನಿಮ್ಮ ಆಶೀರ್ವಾದ ಇರಲಿ. ನೀವೇನು ನಮ್ಮ ನಾಯಕರಾದ್ರೆ ಯಡಿಯೂರಪ್ಪನವರೇ, ನೀವು ನಮ್ಮ ಸದಾ ನಮ್ಮ ಮೇಲೆ ಆಶೀರ್ವಾದ ಇರಲಿ. ಮತ್ತೊಂದು ಬಾರಿ ಪದೇ ಈ ವೇದಿಕೆ ಸುತ್ತಲ್ಲ ಇನ್ನೂ ಬಹಳಷ್ಟು ವಿಷಯ ಅದಾವ. ಅದಕ್ಕೆ ನಾ ಈ ಒಂದೇ ಸೆಕ್ಷನ್ ಈ ಪಕ್ಷ ವೇದಿಕೆ ಇರೋದ್ರಿಂದ, ಯಾಕಂದ್ರೆ ಅಲ್ಲಿ ಸರ್ಕಾರ ಅಲ್ಲೇ ಮುಗಿತದ, ಇದು ಪಕ್ಷ ವೇದಿಕೆ ಇಲ್ಲೇ. ಅದಕ್ಕೆ ನಾ ದಯವಿಟ್ಟು ವಿಜೇಂದ್ರ ಮತ್ತೆ ಮನವಿ ಮಾಡ್ಕೋದಲ್ಲ, ನೀನು ಸಣ್ಣ ಹುಡುಗ, ನಿನಗೆ ನೀಗುವುದಿಲ್ಲ. ಪಕ್ಷದ ಅಧ್ಯಕ್ಷ ಮಾಡಕ್ಕೆ ಒಳ್ಳೇದು ಆಗ ನಮ್ಮ ಸಹಕಾರ ಮಾಡಿ. ಅಷ್ಟು ಮೀರಿ ಹೈಕಮಾಂಡ್ ಏನು ನೇತೃತ್ವ ಬರ್ತದೆ. ಕೊನೆ ನಾವು ಪಕ್ಷ ಚೌಕಟ್ಟಿನಲ್ಲಿ ಪಕ್ಷ ನಿರ್ಣಯ ಕೊನೆಯ ನಿರ್ಣಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರು ಏನು ನಿರ್ಣಯ ಅದಕ್ಕೆ ನಾವು ಬದ್ಧಿದ್ದೇವೆ. ಆದ್ರೆ ನಾನು ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಯಾರು ಮಾಡ್ತಾರೆ ಒಪ್ಪಿಗೆ ಇದೆ, ಅದಕ್ಕೆ ಕೊನೆಯ ವಿಜೇಂದ್ರ ನಾವು ಒಪ್ಪಿಗಿಲ್ಲ. ನಾವು ವಿಜೇಂದ್ರ ಅವರ ಒಂದು ಸಣ್ಣ ವಿಫಲ ಅಧ್ಯಕ್ಷ ಮತ್ತು ಒಂದು ಅಜ್ಞಾನಿ ಸಣ್ಣ ಹುಡುಗ, ಏನ್ ಬೇಜವಾಬ್ದಾರಿ, ಏನು ಮಾತಾಡುವಂತ ಅರ್ಥ ಇಲ್ಲ. ಇವತ್ತು ನಾನು ಒಂದು ಗುಂಡಾಗಿರಿ ಪ್ರವೃತ್ತಿ ಮಾತಾಡುವಂತ ವ್ಯಕ್ತಿಗೆ ನಂದು ಯಾವ ಸಹಕಾರ ಇಲ್ಲ. ಮತ್ತು ಕೆಲವೊಂದು ಆ ಮಂದಿ ಇವತ್ತು ನನ್ನ ಪರಿಸ್ಥಿತಿ ಆಯ್ತಲ್ಲ, ಮಹಾಭಾರತದಲ್ಲಿ ಯುದ್ಧಕ್ಕೆ ನಿಲ್ತಾನೆ ಅರ್ಜುನ, ಮುಂದೆ ಯಾರು ನಿಲ್ಸಲ್ಲ, ಡ್ಯಾಶ್ ಡ್ಯಾಶ್ ಮುಂದೆ ನಿಲ್ಸ್ಯಾರ. ಯುದ್ಧ ಮಾಡಕ್ ಬರತ್ತ ಯುದ್ಧ ಮಾಡಕ್ ನಮ್ಗೆ ವಿರುದ್ಧ ಶಕ್ತಿ ಇರ್ಬೇಕಲ್ಲ, ನೋಡೋರು ನೋಡಕ ಚಂದ ಕಾಣಲ್ಲ ಅಂತ ತಂದು ವಿಜಯ ನಿಲ್ಸಲ್ಲ. ನಮ್ಮ ಪರಿಸ್ಥಿತಿ ಏನಾಗಿದೆ, ಯುದ್ಧ ಮಾಡಕ್ಕಾಗುತ್ತೋ ಬಿಡಕ್ಕಾಗುತ್ತೋ ಅಂದ್ರೆ ಯುದ್ಧ ಮಾಡೋ ಯುದ್ಧ ಭೂಮಿ ಅಂತ ನಮ್ಮ ವಿರುದ್ಧ ನಮ್ಗೆ ಸ್ಟ್ರಾಂಗ್ ಇರ್ಬೇಕು. ಅವ್ನು ನಮ್ಮ ಮುಂದೆ ನಿಲ್ಸಿದ ಅಂತ ಆ ಶಬ್ದ ಅನ್ನಕ್ ಬರೋದು ವೇದಿಕೆಯಲ್ಲಿ ಡ್ಯಾಶ್ ಡ್ಯಾಶ್ ಅಂತ ಒಂದು ವಿಷಯ. ನಮ್ಮ ಪರಿಸ್ಥಿತಿ ನಾವು ಯುದ್ಧ ಶಸ್ತ್ರ ಇರಬೇಕು ಬಾಣ್ ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದೇವೆ. ಅದು ದಯವಿಟ್ಟು ನಾವು ಹೇಳ್ತೀನಿ, ಎಲೆಕ್ಷನ್ ಬಂದಾಗ ಎಲ್ಲರೂ ಒಂದಾಗ್ತೀವಿ, ಎಲ್ಲರೂ ಒಂದಾಗಿ ಪಕ್ಷದ ಪರವಾಗಿ ಕೆಲಸ ಮಾಡ್ತೇವೆ. ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ನಾಳೆ ಬರುವಂತ ಯಾವುದೇ ಚುನಾವಣೆ ಇರ್ಬೋದು, ಅದು ಎಲ್ಲರೂ ನಮ್ಮ ಭಿನ್ನಾಭಿಪ್ರಾಯ ಬದಿಗೊತ್ತಿ ನಾವು ಪಕ್ಷ ಸಂಘಟನೆ ಮಾಡ್ತೀವಿ. ಮತ್ತು ಇಂಥ ಒಂದು ಒಂದು ಗೋಕಾಕ್ ಮತಕ್ಕೆ ಇರ್ಬೋದು, ಇಂಥ ಜನ ನಮ್ಗೆ ಸಿಕ್ಕದಕ್ಕೆ ನಮ್ಮ ಬಹಳ ಧೈರ್ಯ ನಮ್ಗೆ. ಯಾಕೆ ಬಿಟ್ಟು ಗಟ್ಟಿಯಾಗಿ ಮಾತಾಡ್ತಾನೆ, ಸದಾ ತಮ್ಮ ಪ್ರೀತಿ ನಮ್ಮ ಮೇಲಿದೆ. ನಾ ಎಟ್ಟ ಕ್ಷೇತ್ರ ಬರಲಿ ಬಿಡ್ಲಿ, ನನ್ನ ಬಗ್ಗೆ ಕಳ್ಕೊಳ್ಳಿಂದ ನೀವು ಸದಾ ನಮ್ದು ಇರ್ತೀರಿ ಅಂತ ಧೈರ್ಯ ರಾಜಕೀಯ ಮಾತಾಡ್ತೀನಿ ನಾ. ಈ ಬಹುಶಃ ಈ 2 ವರ್ಷ ನಾನು ಬಹಳ ಕಡಿಮೆ ಬಂದೆ ನಮ್ಮ ಕ್ಷೇತ್ರಕ್ಕೆ. ಅದಕ್ಕೆ ನಾನು ಈ ಸಣ್ಣ ಕಾರ್ಯಕ್ರಮಕ್ಕೆ ನಾವು ಹೇಳಿ ನಮ್ಮ ದೇವ್ರಿಗೆ ಮತ್ತು ನಮ್ಮ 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 ಅಮ್ಮಗ ಬಿಂಬುಡು ಹೇಳಿದ, ನನ್ನ ಕ್ಷೇತ್ರ ಜನ ಭರೋಸಾ ನನಗೆ ಭೇಟಿಗಿಲ್ಲ. ಒಂದು ಅದೊಂದು ಸುಮ್ಮ ಒಂದು ಫಂಕ್ಷನ್ ನೆಪ ಮಾಡಿ ಒಂದು ಊಟ ಹಾಕಿಸ್ಬಾರ್ದು ಮಂದಿಗೆ ಒಂದು ನಾಲ್ಕು ಮಾತಾಡಕ್ಕೆ ನಮಗೂ ಚಾನ್ಸ್ ಸಿಗ್ತೈತೆ ಈ ಫಂಕ್ಷನ್ ಮಾಡಿದೆ ನಾನು. ಈ ಫಂಕ್ಷನ್ ಮಾಡೋದು ಗೊತ್ತಿರಕ್ಕಿಲ್ಲ. ನಾನು ನಿಮ್ಮೆಲ್ಲ ಬಹಳ ನಿಮ್ಗೆ ನೋಡಿರಕ್ಕಿಲ್ಲ. ನೀವು ಅಂತ ಏನಪ್ಪ ಸಾವಿರ ಗಪ್ಪಾಗಿ ಬಿಟ್ಟಿರ್ಬೇಕು. ನಾವು ಅನಿವಾರ್ಯದ ರಾಜ್ಯದ ಒಂದು ಒಳ್ಳೆಯ ರೀತಿ ನಿಮ್ಮ ಆಶೀರ್ವಾದದಿಂದ ಪಕ್ಷ ಸಂಘಟನೆ 2028ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ತಂದು ರಾಜ್ಯದ ಮೂಲೆ ಮೂಲೆ ನೀರಾವರಿ ಮಾಡಬೇಕು, ರಾಜ್ಯ ಮೂಲೆ ಮೂಲೆ ಆರೋಗ್ಯ ಇಲಾಖೆ ಆರೋಗ್ಯ ಆಸ್ಪತ್ರೆ ಮಾಡಬೇಕು, ರಾಜ್ಯ ಮೂಲೆ ಮೂಲೆ ಒಂದು ಸಾಲ ಕೊಟ್ಟೆ ಕಟ್ಟಬೇಕು ಅಂತ ಒಂದು ಉದ್ದೇಶ ಸಂಕಲ್ಪ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡ್ತೀವಿ. ಅವೆಲ್ಲ ಆಶೀರ್ವಾದ ಮಾಡ್ಕೊಂಡು ಗಟ್ಟಿಯಾಗಿ ಏನೇ ಸುಳ್ಳು ಪ್ರಚಾರಕ್ಕೆ ಕಿವಿಗೊಡದೆ, ಜಾತಿ ವಿಷ ಬೀಜಕ್ಕೆ ವಿಷ ಕೊಡದೆ, ನನಗೆ ಯಾವಾಗಲೂ ಸದಾ ನನ್ನ ಯಾವ ಜಾತಿ ಆಧಾರಕ್ಕೆ ನಾವು ನೋಡಿಲ್ಲ, ನಾನು ನೋಡಿಲ್ಲ.
ಮುಂದೆ ಯಾವುದೇ ನಮ್ಮ ಪಕ್ಷ ನಮ್ಮವರು ಮಾಡಿದ್ರೆ ಅದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ಸದಾ ನಿಮ್ಮ ಪ್ರೀತಿ ವಿಶ್ವಾಸ ಅಪವಾದ ಬರ್ದಂಗೆ ನಾನು ಮಾಡ್ತೀನಿ. ನಾನು ತಿಳಿದ ನಡೆಯುವ ತಪ್ಪಾದ್ರೆ ಏನಾಗ ಯಾವಾಗ ತಪ್ಪು ಯಾರಿಗೆ ಏನಾದ್ರು ಮಾತಾಡಿದ್ರೆ ಕ್ಷಮ ಮಾಡಬೇಕು. ಮತ್ತು ಮುಂದಿನ ದಿನದಲ್ಲಿ ಇನ್ನೂ ಅನೇಕ ವಿಚಾರವನ್ನು ತಮ್ಮಂತ ಹಂಚ್ಕೋತ ಹೋಗ್ಬಿಡ್ತೇನೆ. ಮೇಲೆ ಮೇಲೆ ಫಂಕ್ಷನ್ ಮಾಡೋಣ. ನಿಮ್ಮ ಪ್ರೀತಿ ಗೋಕಾಕ್ ಕ್ಷೇತ್ರ ಭದ್ರವಾಗಿಟ್ಟು ಒಂದು ವಿಷಯ, ಒಂದು ಜಾತಿಯ ವಿಷಯ ಬಿತ್ತುವಂಥ ಜನರಿಗೆ ಎಲ್ಲೂ ಕ್ಷೇತ್ರದಲ್ಲಿ ಅವ್ರಿಗೆ ಯಾರು ತಮ್ಮ ಕಡೆ ಬರ್ದಂಗೆ ಮಾಡಿ ಗಟ್ಟಿಯಾಗಿ ನನ್ನ ಅಶೋಕ ಮಾಡಿ ಹೇಳಿ ನನ್ನನ್ನು.